ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಬಲವಿಲ್ಲದ ನನ್ನನ್ನು ನೀ ಬಲದಿಂದ ತುಂಬಿಸಿರುವೆ, ಬಲವಿಲ್ಲದ ನನ್ನನ್ನು ನೀ ಬಲದಿಂದ ತುಂಬಿಸಿರುವೆ. ನಿನ್ನನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಯೇಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ ಜೊತೆ ಬಾಳಬೇಕು ಯೇಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ ಇಪ್ಪತ್ನಾಲ್ಕನೇ ಅಧ್ಯಾಯ ವಚನ ಮೂವತ್ನಾಲ್ಕು. ಪ್ರಭು ಜೀವಂತರಾಗಿ ಎದ್ದಿರುವುದು ನಿಜ, ಅವರು ಸಿಮೋನನಿಗೆ ಕಾಣಿಸಿಕೊಂಡರು ಎಂದು ಅಲ್ಲಿದ್ದವರು ಹೇಳುವುದನ್ನು ಕೇಳಿದರು. ಆಗ ಅವರು ತಾವು ದಾರಿಯಲ್ಲಿ ಕಂಡ ವಿಷಯವನ್ನು, ರೊಟ್ಟಿ ಮುರಿದು ಕೊಡುವಾಗ ಸ್ವಾಮಿಯನ್ನು ತಾವು ಗುರುತು ಹಚ್ಚಿದ ವಿಷಯವನ್ನು ಅಲ್ಲಿದ್ದವರಿಗೆ ವರದಿ ಮಾಡಿದರು. ಪ್ರಭು ಜೀವಂತವಾಗಿ ಎದ್ದಿರುವುದು ನಿಜ, ಸಿಮೋನನು ಅದನ್ನು ಕಣ್ಣಾರೆ ಕಂಡನು. ಎಂತ ಅದ್ಭುತಕರವಾದ ವಚನ ನೋಡಿ. ಮನಪೂರ್ವಕವಾಗಿ ನಾವು ದೇವರನ್ನ ಹುಡುಕುವಾಗ ಅವರು ನನ್ನನ್ನು ಕಂಡುಕೊಳ್ಳುವರು ಎಂದು ಪ್ರವಾದಿ ಯೆರೆಮೀಯನ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ವಚನ ಹದಿಮೂರರಂತೆ ಎಮ್ಮಾವು ಗ್ರಾಮದಲ್ಲಿ ಇಬ್ಬರು ಶಿಷ್ಯರು ಬಹಳ ಕಳವಳ, ಬೇಸರ, ದುಃಖ, ಜಿಗುಪ್ಸೆ, ನಿರಾಸೆ, ಅವರು ತತ್ತರಿಸಿ ಹೋಗಿ ಅವರ ಆಸೆ ಆಕಾಂಕ್ಷೆಗಳೆಲ್ಲವೂ ಮಣ್ಣು ಪಾಲಾಯಿತು ಅನ್ನುವ ರೀತಿಯಲ್ಲಿ ಯೇಸುವಿನ ಮರಣಾನಂತರ ಅವರು ಎಮ್ಮಾವು ಗ್ರಾಮದಲ್ಲಿ ನಡೆದುಕೊಂಡು ಹೋಗುತ್ತಾ ಇದ್ದಾರೆ. ಆದರೆ ಅವರು ನಡೆದುಕೊಂಡು ಹೋಗುತ್ತಿದ್ದಂತಹ ಸಮಯದಲ್ಲಿ ಅವರ ನಿರಾಸೆ, ಬೇಸರ, ದುಃಖ, ಕಳವಳ, ಜಿಗುಪ್ಸೆ ಅವೆಲ್ಲವನ್ನ ಬಿಡುಗಡೆ ಮಾಡುವುದಕ್ಕಾಗಿ ಅವರೀರ್ವರ ಮಧ್ಯೆ ಸ್ವತಃ ಪ್ರಭು ಯೇಸುವೆ ಕಾಣಿಸಿಕೊಂಡರು. ಪ್ರಭು ಯೇಸು ತಮ್ಮ ಸಮೀಪದಲ್ಲಿಯೇ ಇದ್ದರು, ತಮ್ಮೊಟ್ಟಿಗೆ ಮಾತನಾಡುತ್ತಿದ್ದರು, ತಮ್ಮೊಟ್ಟಿಗೆ ನಡೆದುಕೊಂಡು ಬರುತ್ತಿದ್ದರು ಸಹ ಆ ಇಬ್ಬರು ಶಿಷ್ಯರಿಗೆ ಯೇಸುವನ್ನ ಗುರುತು ಹಚ್ಚಲು ಸಾಧ್ಯವಾಗಲಿಲ್ಲ.
ಇವತ್ತು ನಮಗೂ ಸಹ ಪ್ರಭು ಯೇಸು ನಮ್ಮ ಜೀವಿತದಲ್ಲಿ ಅನೇಕ ರೀತಿಯಲ್ಲಿ ಅನೇಕ ವ್ಯಕ್ತಿಗಳ ಮೂಲಕ ಅನೇಕ ವಿಧವಾದ ಆಶೀರ್ವಾದಗಳನ್ನ ಅನುಗ್ರಹಿಸಿದ್ದರೂ ಸಹ ನಾವು ಸಹ ಯೇಸುವನ್ನು ಗುರುತು ಹಚ್ಚದೆ ನಿರಾಸೆಯಲ್ಲಿ ನಿಂತಿರುವ ವ್ಯಕ್ತಿಗಳಾಗಿರಬಹುದು. ಆ ಎಮ್ಮಾವು ಗ್ರಾಮದ ಇಬ್ಬರು ಶಿಷ್ಯರಿಗೆ ಪ್ರಭು ಯೇಸು ಅವರೊಟ್ಟಿಗೆ ನಡೆದುಕೊಂಡು ಬಂದರು. ನಿನ್ನ ಜೊತೆ ನಾನು ನಡೆಯಬೇಕು ಯೇಸಯ್ಯ ಎನ್ನುವಾಗ ಯೇಸು ನಮ್ಮೊಟ್ಟಿಗೆ ಇರುವವರಾಗಿದ್ದಾರೆ. ಅದಕ್ಕಾಗಿ ದಾವೀದರಸ ಹೇಳುತ್ತಾನೆ, ನಾನು ನನ್ನ ಬಲಗಡೆಯಲ್ಲಿ ಪ್ರಭು ನನ್ನ ನೆರಳಿನಂತೆ ನಿಂತಿದ್ದಾರೆ. ಎಂತ ಅದ್ಭುತಕರವಾದ ವಿಶ್ವಾಸ ನೋಡಿ. ಇಲ್ಲಿ ಎಮ್ಮಾವು ಗ್ರಾಮದ ಇಬ್ಬರು ಶಿಷ್ಯರಿಗೆ ಯೇಸು ಜೊತೆಯಲ್ಲಿಯೇ ಶರೀರ ರೂಪದಲ್ಲಿ ನಡೆದುಕೊಂಡು ಬರುತ್ತಿದ್ದರೂ ಸಹ ಅವರನ್ನು ಗುರುತು ಹಚ್ಚಲು ಸಾಧ್ಯವಾಗಲಿಲ್ಲ. ಆದರೆ ದಾವೀದರಸನಾದರು ಕಣ್ಣಾರೆ ಕಾಣದೇ ಇರುವ ದೇವರನ್ನು ಕಣ್ಣಾರೆ ಕಾಣುವಂತೆ, ಪ್ರಭು ನನ್ನ ಬಲಗಡೆಯಲ್ಲಿ ನೀನು ನಿಂತಿದ್ದಿ, ನನ್ನ ನೆರಳಾಗಿ ನೀನು ನನ್ನೊಟ್ಟಿಗೆ ನಡೆಯುವ ದೇವರಾಗಿದ್ದಿ ಎಂದು ದೃಢ ವಿಶ್ವಾಸದಲ್ಲಿ ಮುನ್ನಡೆಸುವ ವ್ಯಕ್ತಿಯಾಗಿದ್ದಾರೆ. ಈ ಶಿಷ್ಯರು ಯೇಸು ರೊಟ್ಟಿ ಮುರಿದು ಕೊಡುವಾಗ ಯೇಸುವನ್ನ ಗುರುತು ಹಚ್ಚಿದರು. ಆ ರೊಟ್ಟಿ ಮುರಿಯುವಾಗ ಇವರು ಯೇಸು ಎಂದು ಅವರ ಕಣ್ಣುಗಳು ತೆರೆಯಲ್ಪಟ್ಟವು. ಯೇಸು ಅವರೊಟ್ಟಿಗೆ ಮಾತನಾಡುತ್ತಿದ್ದಾಗ ಅವರ ಹೃದಯ ಕುತೂಹಲದಿಂದ ಬೆಂಕಿಯಿಂದ ಕುದಿಯುವಂತೆ ಆಗುತ್ತಿತ್ತು. ಅವರು ಯಾವಾಗ ಯೇಸುವನ್ನ ಕಂಡುಕೊಂಡರೋ, ಅವರ ಕಣ್ಣುಗಳು ಯೇಸುವನ್ನು ಕಂಡವೋ, ಅವರು ಸುಮ್ಮನೆ ಕೂರಲಿಲ್ಲ. ತತ್ಕ್ಷಣವೇ ಅದೇ ರಾತ್ರಿ ಜೆರುಸಲೇಮಿಗೆ ಓಡಿ ಹೋಗಿ ಶಿಷ್ಯರೊಟ್ಟಿಗೆ ಈ ಸುವಾರ್ತೆಯನ್ನು ಹಂಚಿಕೊಂಡರು. ಪ್ರಭು ಜೀವಂತವಾಗಿ ಎದ್ದಿರುವುದು ನಿಜ, ನಮ್ಮ ಕಣ್ಣುಗಳು ಅದನ್ನು ಕಂಡವು, ನಾವು ಕಣ್ಣಾರೆ ಕಂಡಿದ್ದೇವೆ, ಅದಕ್ಕೆ ನಾವೇ ಸಾಕ್ಷಿಗಳು ಎಂಬಂತೆ ಪ್ರಭು ಯೇಸುವಿನ ಪುನರುತ್ಥಾನವನ್ನ ಸಮರ್ಥಿಸಿದರು. ಇವತ್ತು ನಿರಾಸೆ, ಜಿಗುಪ್ಸೆ, ಬೇಸರ, ಕಳವಳ, ದುಃಖದಲ್ಲಿದ್ದ ಆ ಇಬ್ಬರು ಶಿಷ್ಯರನ್ನು ಸಂತೈಸಲು, ಬಲಪಡಿಸಲು, ದೃಢಪಡಿಸಲು ಪ್ರಭು ಯೇಸು ಅವರ ಮಧ್ಯೆ ಜೀವಂತವಾಗಿ ಕಾಣಿಸಿಕೊಂಡಿದ್ದು ಸತ್ಯ ಎನ್ನುವುದಾದರೆ, ನಮ್ಮ ಮಧ್ಯದಲ್ಲೂ ಸಹ ಪ್ರಭು ಯೇಸು ಜೀವಂತವಾಗಿ ಕಾಣಿಸಿಕೊಳ್ಳುವವರಾಗಿದ್ದಾರೆ. ನೀನು ನಂಬಿದ್ದೆ ಆದರೆ ದೇವರ ಮಹಿಮೆಯನ್ನ ನೋಡುವೆ. ಹೌದು ಪ್ರಿಯ ಸಹೋದರ ಸಹೋದರಿ, ಒಂದು ಕ್ಷಣ ಕಾಲ ನಮ್ಮ ಕಣ್ಣುಗಳನ್ನ ಮುಚ್ಚೋಣ. ಪ್ರಭು ಯೇಸು ಆ ಚಿಂತೆ, ಬೇಸರ, ನಿರಾಸೆ, ಕಳವಳ, ದುಃಖದಲ್ಲಿದ್ದ ಶಿಷ್ಯರ ನಡುವೆ ಕಾಣಿಸಿಕೊಂಡು ಅವರನ್ನ ಬಲಪಡಿಸಿ, ದೃಢಪಡಿಸಿ, ನಾವು ಪ್ರಭುವನ್ನು ಕಣ್ಣಾರೆ ಕಂಡೆವು ಎಂದು ಸಾಕ್ಷೀಕರಿಸಿದ ರೀತಿಯಲ್ಲಿ ಇಂದೂ ಸಹ ನಮ್ಮ ಎಲ್ಲಾ ವಿಧವಾದ ಬೇಸರ, ನಿರಾಸೆ, ಜಿಗುಪ್ಸೆಯನ್ನು ಹೋಗಲಾಡಿಸಲು ಪ್ರಭು ಯೇಸು ನಮ್ಮ ಮಧ್ಯದಲ್ಲಿ ಕಾಣಿಸಿಕೊಳ್ಳುವವರಾಗಿದ್ದಾರೆ. ಭಯಪಡಬೇಡ, ಹೆದರಬೇಡ, ಚಿಂತಿಸಬೇಡ, ಧೈರ್ಯದಿಂದಿರು. ಇಗೋ, ನಿನ್ನ ನೆರಳಿನಂತೆ, ನಿನ್ನ ಬಲಗಡೆಯ ಭುಜದ ನೆರಳಿನಂತೆ ಪ್ರಭು ನಿನ್ನೊಟ್ಟಿಗೆ ನಡೆಯುವವರಾಗಿದ್ದಾರೆ. ನಾವು ದಾಹದಿಂದ ಕೇಳಿಕೊಳ್ಳುವ ಯೇಸುವೆ, ಆ ಎಮ್ಮಾವು ಗ್ರಾಮದಲ್ಲಿ ಇಬ್ಬರು ಶಿಷ್ಯರೊಟ್ಟಿಗೆ ನಡೆದು ಅವರೊಡನೆ ತಂಗಿ ಅವರ ಕಣ್ಗಳನ್ನು ತೆರೆಯುವಂತೆ ಮಾಡಿ ಅವರ ವಿಶ್ವಾಸವನ್ನು ಬಲಪಡಿಸಿದ ಪ್ರಭು ಯೇಸುವೆ, ನಾವು ನಿಮ್ಮೊಟ್ಟಿಗೆ ನಡೆಯಬೇಕು. ನೀವು ಬಂದು ನಮ್ಮೊಡನೆ ತಂಗಿರಿ, ನಮ್ಮ ಕಣ್ಣುಗಳು ನಿಮ್ಮನ್ನು ನೋಡಬೇಕು. ನಿಮ್ಮ ಬಗ್ಗೆ ಎಷ್ಟೋ ಕೇಳಿದ ವಾಕ್ಯಗಳು ನಮ್ಮ ಶರೀರದಲ್ಲಿ ಜೀವಂತವಾಗಿ ಕಾರ್ಯವೆಸಗಿ ಯೇಸು ಸೌಖ್ಯದಾಯಕ, ಯೇಸು ಜೀವಿಸುವ ದೇವರೆಂದು ನಾವು ಅದಕ್ಕೆ ಸಾಕ್ಷೀಕರಿಸುವಂತೆ ಎಮ್ಮಾವು ಗ್ರಾಮದ ಇಬ್ಬರು ಶಿಷ್ಯರಲ್ಲಿ ಮಾಡಿದಂಥ ಅದ್ಭುತ ಕಾರ್ಯ ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ನೆರವೇರುವಂತಾಗಲಿ. ನಮ್ಮ ಕಣ್ಣುಗಳು, ನಮ್ಮ ಮನೋನೇತ್ರಗಳು ನಿಮ್ಮನ್ನು ಕಾಣುವಂತೆ ನಿಮ್ಮ ಮಹಿಮೆಯನ್ನು, ನಿಮ್ಮ ಕೃಪೆಯನ್ನು, ನಿಮ್ಮ ಸಾಂತ್ವನವನ್ನು, ನಿಮ್ಮ ಸಹಾಯವನ್ನು, ನಿಮ್ಮ ಧೈರ್ಯವನ್ನು, ನಿಮ್ಮ ಪ್ರೀತಿಯನ್ನು ಅನುಭವಿಸುವಂತೆ ನಮ್ಮ ಕಣ್ಣುಗಳು, ನಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ. ನಾವು ಸಹ ಯೇಸುವನ್ನು ಕಂಡೆವು ಎಂದು ನಿಮಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.